ದೇಶದಲ್ಲಿ ನಕಲಿ ನೋಟುಗಳು ಹಾಗೂ ಬ್ಲ್ಯಾಕ್ ಮನಿ ಜಾಸ್ತಿ ಆಗಿದ್ದರಿಂದ ನಮ್ಮ ಮಾನನೀಯ ಪ್ರಧಾನಿ ಮೋದಿಯವರು ಐದು ನೂರು ಹಾಗೂ ಸಾವಿರ ನೋಟುಗಳನ್ನು ಬ್ಯಾನ್ ಮಾಡಿದ್ದರು. ಹೊಸ ತಂತ್ರಜ್ಞಾನವನ್ನು ಬಳಸಿ ಹೊಸ ಹೊಸ ರೀತಿಯ ನೋಟುಗಳನ್ನು ತಯಾರು ಮಾಡಲು ಸರ್ಕಾರ ನಿರ್ಧರಿಸಿತ್ತು ಹಾಗೂ ಹೊಸ ಬಗೆಯ ನೋಟುಗಳನ್ನು ಕೂಡ ಜಾರಿಗೆ ತಂದಿತ್ತು. ಆದರೆ ನಮ್ಮ ಜನ ಎಲ್ಲಿ ಸುಮ್ಮನಿರುತ್ತಾರೆ ಹೇಳಿ ಸ್ವಾಮಿ? ನೀವು ಬ್ಯಾನ್ ಮಾಡಿದರೆ ಅದಕ್ಕೆ ಹೊಸ ಹೊಸ ನೂರು ಪಟ್ಟು ಅಡ್ಡದಾರಿಗಳನ್ನು ಹಿಡಿದು ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಅದೇ ತರದ ನಕಲಿ ನೋಟುಗಳನ್ನು ಕೂಡ ತಯಾರು ಮಾಡುತ್ತಾರೆ. ಇವರು ಈ ಎಲ್ಲ ಕೆಲಸಗಳನ್ನು ಹೇಗೆ ಮಾಡುತ್ತಾರೆ, ಯಾರು ಮಾಡುತ್ತಾರೆ, ಇವರ ಹಿಂದೆ ಯಾರು ಇದ್ದಾರೆ ಎನ್ನುವುದು ಜನಸಾಮಾನ್ಯರಿಗೆ ಗೊತ್ತೇ ಆಗೋದಿಲ್ಲ. ಜನಸಾಮಾನ್ಯರು ಒರಿಜಿನಲ್ ನೋಟುಗಳ ಹಾಗೆಯೇ ಈ ಡೂಪ್ಲಿಕೇಟ್ ನೋಟುಗಳನ್ನು ಕೂಡ ನೋಡಿ ಸುಮ್ಮನಾಗಿ ಬಿಡುತ್ತಾರೆ ಹಾಗೂ ಅದೇ ಒರಿಜಿನಲ್ ನೋಟ್ ಎಂದುಕೊಂಡು ಅವುಗಳನ್ನು ಚಲಾವಣೆ ಮಾಡುತ್ತಾರೆ. ನಿಜಕ್ಕೂ ಜನಸಾಮಾನ್ಯರು ಎಚ್ಚರಿಕೊಳ್ಳುವಂತಹ ವಿಷಯವಾಗಿದೆ, ತಿಳಿದುಕೊಳ್ಳುವಂತಹ ಒಂದು ವಿಷಯವಾಗಿದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೆಲವು ನಕಲಿ ನೋಟುಗಳ ಜಾಲಗಳ ಘಟನೆಗಳು ಹಾಗೂ ಇವುಗಳನ್ನ ಇವರು ಹೇಗೆ ತಯಾರಿಸುತ್ತಾರೆ ಎನ್ನುವುದನ್ನ ಸಂಪೂರ್ಣವಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, Focus ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅದು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತು. ಅದೇ ತಾನೇ ಕರೋನಾದ ಒಂದನೇ ಅಲೆ ಮುಗಿದಿತ್ತು. ಆಟೋದಲ್ಲಿ ತೆರಳುತ್ತಿದ್ದ ಜಮಾಲ್ ಎಂಬ ಮೆಜೆಸ್ಟಿಕ್ನಿಂದ ಶಿವಾಜಿನಗರಕ್ಕೆ ಹೋಗಿ ಇಳಿಯುತ್ತಾನೆ. ಹೋಗಿ ಇಳಿದಾಗ ಇನ್ನೂರು ರೂಪಾಯಿ ನೋಟನ್ನ ಆಟೋ ಚಾಲಕನಿಗೆ ನೀಡಿದ್ದಾನೆ. ವಾಪಸ್ಸು ಚೇಂಜ್ ಕೂಡ ಪಡೆದಿದ್ದಾನೆ. ಆಮೇಲೆ ನೋಟಿನ ಬಗ್ಗೆ ಅನುಮಾನಗೊಂಡ ಮಹೇಶ್ ನೋಟನ್ನ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಅದನ್ನು ಒಪ್ಪಿಸಿದ್ದಾನೆ ಹಾಗೂ ಆ ನೋಟಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾನೆ. ಪೊಲೀಸರು ಅದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಜಕ್ಕೂ ಆ ನೋಟು ನಕಲಿಯಾಗಿತ್ತು. ಮಹೇಶನ ಸಹಾಯದಿಂದ ಜಮಾಲನನ್ನ ಎಲ್ಲಿ ಬಿಟ್ಟಿದ್ದನೋ ಅಲ್ಲಿಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಜಮಾಲನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಖೋಟಾ ನೋಟಿನ ದಂಧೆಯ ಬಗ್ಗೆ ಬಾಯ್ಬಿಟ್ಟ ಜಮಾಲ್ ಸೇರಿದಂತೆ ಇಮ್ರಾನ್ ಹಾಗೂ ಮುಬಾರಕ್ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ಜಮಾಲ್ ಸೇರಿದಂತೆ ಇಮ್ರಾನ್ ಮೊದಲು ಶಿವಾಜಿನಗರ ಮದ್ರಾಸದಲ್ಲಿ ಜೊತೆ ಜೊತೆಯಲ್ಲಿ ಓದುತ್ತಿದ್ದರು. ಅಲ್ಲಿಂದ ಹೊರಗೆ ಬಿದ್ದಾಗ ಅವರಿಗೆ ಕೇವಲ ಉರ್ದು ಮಾತ್ರ ಗೊತ್ತಿತ್ತು. ಇದೇ ಕಾರಣ ಅವರಿಗೆ ಎಲ್ಲವೂ ಕೆಲಸವೂ ಸಿಗುತ್ತಿರಲಿಲ್ಲ. ಮುಂದೆ ಇವರಿಗೆ ಮುಬಾರಕ್ ಎನ್ನುವನ ಪರಿಚಯ ಆಗುತ್ತದೆ. ಇವರು ಕಂಪ್ಯೂಟರ್ ನೆಟ್ವರ್ಕ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ.
ಇದೇ ಕಾರಣ ಇವನಿಗೆ ಚೆನ್ನಾಗಿ ಕಂಪ್ಯೂಟರ್ ಗ್ರಾಫಿಕ್ಸ್ ಹಾಗೂ ಪ್ರಿಂಟರ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ಇವರಿಗೆ ಇಲ್ಲ ಸಲ್ಲದ ಹುಡುಗಿಯರ ಚಟ, ಐಷಾರಾಮಿ ಕಾರುಗಳು, ಪಬ್ಗಳು, ಬಾರುಗಳಲ್ಲಿ ಓಡಾಡುವ ಗೀಳು ಕೂಡ ಶುರುವಾಗಿತ್ತು. ತದನಂತರ ದುಡ್ಡು ಕಡಿಮೆ ಆದಾಗ ಖೋಟಾ ನೋಟು ಪ್ರಿಂಟ್ ಮಾಡುವ ಐಡಿಯಾ ಬರುತ್ತದೆ. ಹೀಗೆ ಹಲವಾರು ಪ್ರಯತ್ನಗಳ ನಂತರ ಕೆಲವು ಪಾಕಿಸ್ತಾನಿ ಹಾಗೂ ಬಾಂಗ್ಲಾದೇಶಿ ಸ್ನೇಹಿತರ ಸಂಪರ್ಕದೊಂದಿಗೆ ಹೇಗೋ ನೂರು ಹಾಗೂ ಎರಡು ಸಾವಿರ ರೂಪಾಯಿ ನೋಟುಗಳನ್ನ ಪ್ರಿಂಟ್ ಮಾಡಲು ಪ್ರಾರಂಭಿಸುತ್ತಾರೆ. ಮೊದಲು ಮೊದಲು ಈ ಪ್ರಿಂಟರ್ಗಳು ಅಷ್ಟೊಂದು ಅಕ್ಯುರೇಟ್ ಆಗಿ ನೋಟುಗಳನ್ನ ಪ್ರಿಂಟ್ ಮಾಡುವುದಿಲ್ಲ. ಆದರೆ ಒಂದೊಂದಾಗಿ ಇವುಗಳನ್ನ ಪರೀಕ್ಷಿಸಲು ಇವುಗಳನ್ನ ಚಲಾಯಿಸಿದಾಗ ಜನರು ಇದನ್ನು ನಂಬಿ ತೆಗೆದುಕೊಂಡಿದ್ದಾರೆ. ಇವುಗಳನ್ನ ಇವರು ಹೆಚ್ಚಾಗಿ ಪೆಟ್ರೋಲ್ ಬಂಕ್ಗಳಲ್ಲಿ, ಬಾರುಗಳಲ್ಲಿ ಚಲಾವಣೆ ಮಾಡುತ್ತಿದ್ದರು. ಅದರಲ್ಲೂ ರಾತ್ರಿಯ ಸಂದರ್ಭದಲ್ಲಿ ಹೀಗೆ ಮಾಡಿದಾಗ ಎಷ್ಟೋ ಜನಸಾಮಾನ್ಯರು ಇವುಗಳ ಬಗ್ಗೆ ಅಲಕ್ಷಿಸಿ ಆ ನೋಟುಗಳನ್ನ ಪಡೆದು ಚೇಂಜ್ ಅನ್ನು ಕೂಡ ವಾಪಸ್ಸು ನೀಡಿದ್ದಾರೆ. ಹೀಗೆ ಇವರ ದರ್ಬಾರು ಮುಂದೆ ಪ್ರಾರಂಭವಾಗಿದೆ. ಮುಂದೆ ಹಲವಾರು ಹೈಟೆಕ್ ಪ್ರಿಂಟರ್ಗಳನ್ನ ಬಳಸಿ ಇವರು ಖೋಟಾ ನೋಟುಗಳ ದಂಧೆಯನ್ನ ವ್ಯಾಪಿಸಿದ್ದಾರೆ. ಜೊತೆಗೆ ಕೆಲವು ರಾಜಕೀಯ ವ್ಯಕ್ತಿಗಳ ಬೆಂಬಲ ಕೂಡ ಇವರಿಗೆ ಇತ್ತೆಂದು ಬಹಿರಂಗವಾಗಿದೆ. ಇವರು ಹೈಟೆಕ್ ಪ್ರಿಂಟರ್ಗಳನ್ನ ಬಳಸಿ ಹೈಟೆಕ್ ಪೇಪರ್ ಮುಖಾಂತರ ನೂರು ಎರಡು ಸಾವಿರ ರೂಪಾಯಿ ಮುಖಬೆಲೆಯ ನೋಟುಗಳನ್ನ ತಯಾರಿಸುತ್ತಿದ್ದರು. ಒಂದು ಶೀಟ್ನಲ್ಲಿ ಎರಡರಿಂದ ಮೂರು ಖೋಟಾ ನೋಟುಗಳು ಮುದ್ರಣ ಮಾಡುತ್ತಿದ್ದರು. ಆದರೆ ಇದು ಎಷ್ಟು ದಿನ ನಡೆಯುತ್ತೆ ಹೇಳಿ? ಅವರ ಅದೃಷ್ಟ ಚೆನ್ನಾಗಿರ್ಲಿಲ್ಲ ಅಥವಾ ನಮ್ಮ ಅದೃಷ್ಟ ಚೆನ್ನಾಗಿತ್ತೋ ಏನೋ. ಜಮಾಲ್ ಆಟೋದಲ್ಲಿ ಹೋಗುವಾಗ ಸಿಕ್ಕಿ ಬಿದ್ದಿದ್ದಾನೆ. ವಿಲ್ಸನ್ ಗಾರ್ಡನ್ ಠಾಣೆಯ ಪಿಎಸ್ಐ ಶಂಕರಾಚಾರ್ಯ ನೇತೃತ್ವದಲ್ಲಿ ತನಿಖೆ ನಡೆಸಿದಾಗ ಸುಮಾರು ಇಪ್ಪತ್ತು ಶೀಟ್ ಖೋಟಾ ನೋಟುಗಳು ಪತ್ತೆಯಾಗಿವೆ. ಪಾದರಾಯನಪುರದ ಅರಾಫತ್ ನಗರದ ನಿವಾಸಿಯಾಗಿದ್ದ ಜಮಾಲ್ ಮನೆಯಲ್ಲಿ ಪ್ರಿಂಟರ್ ಬಳಸಿ ನೂರು, ಇನ್ನೂರು ಹಾಗೂ ಎರಡು ಸಾವಿರ ರೂಪಾಯಿ ನೋಟುಗಳ ಮುಖಬೆಲೆಯ ನೋಟುಗಳನ್ನು ಅವರು ತಯಾರಿ ಮಾಡುತ್ತಿದ್ದರು. ನೋಡಿದಿರಾ ಸ್ನೇಹಿತರೆ, ನಿಮ್ಮ ಮೂಗು ಕೆಳಗಡೆಯೇ ನಿಮ್ಮನ್ನ ಮೋಸ ಮಾಡುವಂತಹ ಎಷ್ಟೋ ಜನರು ನಮ್ಮ ಅಕ್ಕಪಕ್ಕ ಇದ್ದಾರೆ. ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ. ನೋಟುಗಳನ್ನು ಪಡೆಯುವಾಗ ಕೂಡ ಸ್ವಲ್ಪ ಹುಷಾರಾಗಿರಿ. ಒರಿಜಿನಲ್ ನೋಟುಗಳು ಹೇಗಿರುತ್ತವೆ ಅನ್ನುವುದನ್ನ ನಾವು ನಮ್ಮ ಚಾನೆಲ್ನಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ದೇವೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರುತ್ತೇನೆ. ದಯವಿಟ್ಟು ಆ ವಿಡಿಯೋನ ನೋಡಿ. ನಾವು ಜಾಗರೂಕತೆ ಆಗಿರಬೇಕು, ಇಲ್ಲವಾದರೆ ಈ ತರದ ಜನರು ನಮ್ಮನ್ನು ಮೋಸ ಮಾಡುವುದರಲ್ಲಿ ದೂಸರಾ ಮಾತೇ ಇಲ್ಲ. ಇಂತಹದೇ ಹಲವಾರು ರೋಚಕ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ Karnataka. Keep watching Focus Kannada.